ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾವು ಸಾಂಬ್ರಾಣಿನ ಬರೀ ಹೊಗೆಗೆ ಮತ್ತು ಪರಿಮಳಕ್ಕೆ ಮಾತ್ರ ಹಚ್ಚಬಾರ್ದು, ಅದರಿಂದ ನಮಗೆ ಒಳ್ಳೆಯದಾಗಬೇಕು. ಹಾಗಿದ್ದರೆ ನಾವು ಮನೇಲೇ ಮಾಡ್ಕೋಬೇಕು. ಅದನ್ನು ಏನು ಹಾಕ್ಬೇಕು ಅದನ್ನೆಲ್ಲ ಹಾಕಿ. ಇದರಿಂದ ಮನೇಲಿ ಸಕಾರಾತ್ಮಕ ಶಕ್ತಿ ಜಾಸ್ತಿ ಆಗುತ್ತೆ, ಸುಖ ಸಮೃದ್ಧಿ ಹೆಚ್ಚಾಗುತ್ತೆ, ಮನೇಲಿ ನೆಮ್ಮದಿ ನೆಲೆಸುತ್ತೆ. ನೀವು ಇದನ್ನು ಮಾಡಿ ಒಂದು ವಾರ ಟ್ರೈ ಮಾಡಿ, ನಿಮಗೆ ಅದರದ್ದು ವ್ಯತ್ಯಾಸ ಗೊತ್ತಾಗುತ್ತೆ. ಇದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇದೆಲ್ಲ ಗಂಧಿಕೆ ಅಂಗಡೀಲಿ ಸಿಗುತ್ತೆ. ಇದಕ್ಕೆ ನಾವು ಹಸುವಿನ ಸಗಣಿ, ಇದು ದೇಸಿ ಹಸುವಿನ ಸಗಣಿ, ಇದು ಗಂಧಕ್ಕೆ ಅಂಗಡೀಲಿ ಸಿಗುತ್ತೆ, ಆರ್ಗಾನಿಕ್ ಶಾಪಲ್ಲಿ ಸಿಗುತ್ತೆ. ಒಂದು ಅರ್ಧ ಬೆರಣಿ ತೊಗೊಂಡ್ರೆ ಸಾಕು. ಇಲ್ಲ ನಾನು ಬೆರಣಿ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ದೇವ್ರಿಗೆ ಹಾಕಿದ ಹೂವನ್ನು ಒಣಗಿಸಿ ಇಟ್ಕೋಬೋದು. ಮತ್ತು ಇದು ಬಿಳಿ ಸಾಸಿವೆ ಒಂದು 2 ದೊಡ್ಡ ಚಮಚದಲ್ಲಿ ತೊಗೋಬೇಕು. ಇದು ಲವಂಗ ಒಂದು ದೊಡ್ಡ ಚಮಚ. ಇದು ಪಲಾವ್ ಎಲೆ ಒಂದು 10 ತೊಗೊಂಡ್ರೆ ಸಾಕು. ಮತ್ತು ಇದು ಕರ್ಪೂರ ಒಂದು 20 ತುಂಡು ತೊಗೊಂಡಿದ್ದೀನಿ, ಹೆಚ್ಚು ಕಮ್ಮಿ ಆದರೆ ನಡೆಯುತ್ತೆ. ಚಕ್ಕೆ ಒಂದು 10 ಪೀಸು, ಏಲಕ್ಕಿ ಒಂದು 20 ಪೀಸ್ ತೊಗೋಬೇಕು. ಒಂದು ಎರಡು ಹೆಚ್ಚು ಕಮ್ಮಿ ಆದರೆ ಏನೂ ಆಗೋದಿಲ್ಲ. ಇದನ್ನೆಲ್ಲ ಒಂದು 2 ದಿವಸ ಬಿಸಿಲಲ್ಲಿ ಒಣಗಿಸ್ಕೊಂಬಿಟ್ರೆ ಚೆನ್ನಾಗಿ ಪುಡಿ ಆಗುತ್ತೆ. ಇದು ಜಾವಾದು ಪೌಡರ್ ಅಂತ, ಇದು ತುಂಬ ಪರಿಮಳ ಬರುತ್ತೆ. ಇದು ಗಂಧಕ್ಕೆ ಅಂಗಡಿಯಲ್ಲಿ ಸಿಗುತ್ತೆ. ಜಾವಾದು ಪೌಡರ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದು 2 ಗ್ರಾಮ್ ಸಿಗುತ್ತೆ, ಇದು 30 ರುಪೀಸ್ ಅಷ್ಟೇ ಇದು. ಮತ್ತು ಇದು ದಶಾಂಗ ಪೌಡರ್ ಅಂತ, ಇದು 10 ಗಿಡಮೂಲಿಕೆಗಳನ್ನ ಹಾಕಿ ಮಾಡಿರ್ತಾರೆ. ಇದೊಂದೇನೆ ಹಚ್ಚಿದ್ರೆ ಸಾಕಾಗತ್ತೆ. ಇದ್ರ ಜೊತೆಗೆ ಅಡಿಷ್ನಲ್ ಅಂತ ಬೆನಿಫಿಟ್ ಸಿಗಲಿ ಅಂತ ನಾವು ಇದನ್ನೆಲ್ಲ ಹಾಕ್ಕೊಳ್ಳೋದು. ಇದು ಸಾಂಬ್ರಾಣಿ, ಇದು 50 ಗ್ರಾಮ್ ಇದೆ. ಇದರಲ್ಲಿ ಒಂದು 25 ಗ್ರಾಮ್ ತೊಗೊಂಡ್ರೆ ನಮಗೆ ಸಾಕು, ಅರ್ಧದಷ್ಟು ನಾನು ಹಾಕ್ಕೊಳ್ತೀನಿ. ಇದು ಗಂಗಾಜಲ, ಇದನ್ನು ಬರೀ ನೀರಲ್ಲಿ ಹಾಕಿ ಟ್ಯಾಪ್ ವಾಟರಲ್ಲಿ ಕಲಿಸ್ಕೋಬೋದು. ನಾವು ಒಳ್ಳೇದಾಗಲಿ ಅಂತ ಮಾಡ್ತಾ ಇರೋದ್ರಿಂದ ನಾನು ಎಲ್ಲ ಗಂಗಾಜಲ ಆರ್ಗಾನಿಕ್ ವಸ್ತುಗಳನ್ನೇ ಯೂಸ್ ಮಾಡ್ತೀನಿ. ಇದು ಆರ್ಗಾನಿಕ್ ತುಪ್ಪ, ಇದು ದೇಸಿ ಹಸುವಿನ ತುಪ್ಪ. ಒಂದು 2 ಚಮಚ ಬೇಕಾಗತ್ತೆ ಕಲಿಸ್ಕೊಳ್ಳೋಕ್ಕೆ. ಇದು ನಾನು ಪರ್ಫ್ಯೂಮ್ ಬಾಟ್ಲಿಂದ ಮುಚ್ಚಳ ಕ್ಯಾಪ್ನ ಸರಿ ರೆಡಿ ಮಾಡ್ಕೊಂಡಿರೋದು ಮೋಲ್ಡ್ಗೋಸ್ಕರ. ಇಲ್ಲ ನೀವು ಕೈಯಲ್ಲೇ ಮಾಡ್ಕೋಬೋದು, ಇದಿಲ್ಲ ಅಂದರೆ. ಇಲ್ಲ ಯಾವ ಥರ ಮೋಲ್ಡ್ ಬೇಕೋ ಆ ಥರ ನೀವು ಮಾಡ್ಕೋಬೋದು. ಸಾಂಬ್ರಾಣಿ ಮತ್ತು ಕರ್ಪೂರ ಇದು ಎರಡನ್ನ ಬಿಟ್ಟು ಮಿಕ್ಕಿದ್ದನ್ನೆಲ್ಲ ಪೌಡರ್ ಮಾಡ್ಕೋಬೇಕು. ನೋಡಿ, ಇದು ತರಿ ತರಿ ಉಳಿದಿರುತ್ತಲ್ಲ, ಮತ್ತೆ ಇನ್ನೊಂದು ಸಲ ಪೌಡರ್ ಹಾಕ್ಕೋಬೋದು. ನಾನು ಬೆರಣಿನ ಈಗ ಹಾಕ್ಕೊಳ್ತಾ ಇದ್ದೀನಿ ಲಾಸ್ಟ್ಗೆ. ಬೆರಣಿ ಮತ್ತು ಮಿಕ್ಕಿದೆಲ್ಲ ಸಾಮಗ್ರಿಗಳನ್ನ ಹಾಕಿ ಪುಡಿ ಮಾಡ್ಕೊಳ್ಳೋದು. ಈ ಸಾಂಬ್ರಾಣಿ ಯಾಕೆ ಲಾಸ್ಟಿಗೆ ಹಾಕ್ಕೋಬೇಕು ಅಂದರೆ, ಇದು ಹಾಕಿದ ತಕ್ಷಣ ಒಂದು ಸ್ವಲ್ಪ ತೇವಾಂಶ ಆಗುತ್ತೆ, ಅಂಟಂಟಾದಂಗೆ ಆಗುತ್ತೆ. ನೋಡಿ, ಇದು ಅಂಟಂಟಾದಂಗೆ ಆಗಿದೆ, ಅದಕ್ಕೋಸ್ಕರ ಅದನ್ನು ಲಾಸ್ಟಿಗೆ ಹಾಕ್ಕೋಬೇಕು. ಎಲ್ಲ ಪುಡಿ ಮಾಡಿದ್ಮೇಲೆ, ಇಲ್ಲಾಂದರೆ ಕಲ್ಲಲ್ಲಿ ಚೆಚ್ಚಿ ಹಾಕ್ಕೋಬೋದು. ಈ ಕರ್ಪೂರನೂ ಅಷ್ಟೇ, ಅದ್ರ ಜೊತೆಗೆ ಹಾಕಿದ್ರೆ ನೀರು ನೀರು ಥರ ಅಂಟಂಟು ಥರ ಆಗಿಬಿಡುತ್ತೆ, ಮಿಕ್ಸಿ ರುಬ್ಬೋ ಕಷ್ಟ ಆಗುತ್ತೆ. ಅದನ್ನು ಕೈಯಲ್ಲೇ ಪುಡಿ ಮಾಡ್ಕೋಬೋದು. ನೋಡಿ, ಇದು ದಶಾಂಗಂ ಪೌಡರ್ ಅಂತ. ಇದೊಂದನ್ನೇ ಇದ್ರ ಜೊತೆಗೆ ಒಂದು ಸಣ್ಣ ಮೋಲ್ಡ್ ಕೊಟ್ಟಿರ್ತಾರೆ, ಇದೊಂದನ್ನೇ ಹಚ್ಬೋದು. ಇದು 10 ಗಿಡಮೂಲಿಕೆಗಳಿರುತ್ತೆ.
ಇದು ಅದರ ಜೊತೆ ಹಾಕ್ಕೊಂಡ್ರೆ ಚೆನ್ನಾಗಿ ಪರಿಮಳನೂ ಬರುತ್ತೆ ಮತ್ತು ಒಳ್ಳೆಯದಾಗೋ ಬೆನಿಫಿಟು ಜಾಸ್ತಿ ಆಗುತ್ತೆ. ಇದು ಜಾವಾದು ಪೌಡರ್ ಅಂತ, ಇದು 2 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇನು ಲಿಮಿಟೇಷನ್ ಇಲ್ಲ, ನೀವು ಎಷ್ಟಾದರೂ ಹಾಕ್ಕೋಬೋದು. ನೀವು ಎಷ್ಟು ಹಾಕ್ಕೊಳ್ತೀರೋ ಅಷ್ಟು ಪರಿಮಳ ಜಾಸ್ತಿ ಆಗುತ್ತೆ. ಇದ್ರದ್ದು ಉಪಯೋಗ ತುಂಬ ಇದೆ, ಅದು ಇನ್ನೊಂದು ಸಲ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ ನಾನು. ಇದನ್ನೆಲ್ಲ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿ ನೀಟಾಗಿ. ಇದಕ್ಕೆ ಒಂದೆರಡು ದೊಡ್ಡ ಚಮಚದಷ್ಟು ದೇಸಿ ಹಸುವಿನ ತುಪ್ಪ ಹಾಕ್ಕೋಬೇಕು. ದೇಸಿ ಹಸುವಿನ ತುಪ್ಪ ಇಲ್ಲ ಅಂದರೂ ಪರವಾಗಿಲ್ಲ, ಮಾಮೂಲಿ ತುಪ್ಪ ಹಾಕ್ಕೋಬೋದು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಗಂಗಾಜಲ ಉಪಯೋಗಿಸ್ತಾ ಇದ್ದೀನಿ. ಗಂಗಾಜಲ ಇಲ್ಲ ಅಂದರೂ ಪರವಾಗಿಲ್ಲ, ಟ್ಯಾಪ್ ವಾಟರಲ್ಲಿ ನೀವು ಮಾಡ್ಕೋಬೋದು. ಇದು ಗಂಗಾಜಲ ಇದೆಲ್ಲನೂ ಇವಾಗ ಈಸಿಲಿ ಅವೈಲೇಬಲ್ ಇದೆ, ಎಲ್ಲ ಕಡೆ ತೊಗೋಬೋದು. ಇಲ್ಲ ಅದೆಲ್ಲ ಬೇಡ ನನಗೆ ಅಂದರೆ ಇದರಲ್ಲಿ ಯಾವ್ದು ಬಿಟ್ಟರೂ ಏನೂ ತೊಂದರೆ ಇಲ್ಲ. ನಾವೆಷ್ಟು ಅಡಿಷ್ನಲ್ ಪ್ರಾಡಕ್ಟ್ ಹಾಕ್ತಾ ಹೋಗ್ತಾ ಇರ್ತೀವಿ ಅಷ್ಟು ಬೆನಿಫಿಟ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಇದೆಲ್ಲ ನಾವು ದಿನನಿತ್ಯ ಉಪಯೋಗಿಸ್ತೀವಿ ಇದರಲ್ಲಿ ಅರ್ಧಕ್ಕರ್ಧ ವಸ್ತುಗಳನ್ನ, ಆದರೆ ಅದರದ್ದು ಮಹತ್ವ ನಮ್ಗೆ ಗೊತ್ತಿರಲ್ಲ. ನೀವು ಇದನ್ನು ಉಪಯೋಗಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನಿದು ಪ್ರತಿ ತಿಂಗಳು ಮಾಡ್ಕೊಳ್ತೀನಿ ನೋಡಿ. ಇಷ್ಟರಲ್ಲೇ ಇಷ್ಟು ಸಣ್ಣ ಸಾಮಗ್ರಿಗಳಲ್ಲೇ ಇದು ಒಂದು 30, 35 ಧೂಪ ಆಗುತ್ತೆ ನೋಡಿ. ಒಂದು ಮೋಲ್ಡಲ್ಲಿ ಮಾಡಿ ತೋರಿಸ್ತೇನೆ ನಾನು. ಅದು ಪರ್ಫ್ಯೂಮ್ ಬಾಟ್ಲಿಂದ ನಾನು ಕ್ಯಾಪ್ನ ಕಟ್ ಮಾಡಿ ಇಟ್ಕೊಂಡಿರೋದು. ಇಲ್ಲ ಅಂದರೆ ನೋಡಿ ಈ ಥರ ಕೈಯಲ್ಲೂ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಆಗುತ್ತೆ. ಇದನ್ನು ಬಿಸಿಲಲ್ಲಿ ಒಂದು 2 ದಿವಸ ಇಲ್ಲ 3 ದಿವಸ ಚೆನ್ನಾಗಿ ಎಷ್ಟು ಚೆನ್ನಾಗಿ ಒಣಗಿಸಿ ಇಟ್ಕೊಳ್ತೀವೋ ಅಷ್ಟು ಬಾಳಿಕೆ ಬರುತ್ತೆ. ಇದು ನಾನು ಹೋದ ತಿಂಗಳು ಮಾಡಿ ಇಟ್ಕೊಂಡಿರೋದು, ಇನ್ನೊಂದು 5 ಉಳಿದಿದೆ, ಅದಕ್ಕೋಸ್ಕರ ನಾನು ಇದನ್ನು ಮಾಡಿಕೊಂಡೆ. ಈಗ ನಾನು ಇದನ್ನು ಹಚ್ಚಿ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಹೊಗೆ ಬರುತ್ತೆ ಅಂತ. ನಮಗಿದ್ರಲ್ಲಿ ತುಂಬ ಪರಿಮಳ ಬೇಕು ಅಂದರೆ ನೀವು ಯಾವುದಾದ್ರು ಎಸೆನ್ಷಿಯಲ್ ಆಯಿಲ್ ಹಾಕ್ಕೋಬೋದು. ಪರಿಮಳ ಬೇಕು ತುಂಬ ನಮಗೆ ಅಂದರೆ. ನನಗೆ ಪರಿಮಳಕ್ಕಿಂತ ನನಗೆ ಅದರಿಂದ ಆಗೋ ಒಳ್ಳೆಯದು ನನಗೆ ತುಂಬ ಇಂಪಾರ್ಟೆಂಟು, ಅದಕ್ಕೋಸ್ಕರ ನಾನು ಅದನ್ನು ಹಾಕಿಲ್ಲ. ನೀವು ಇದನ್ನು ಬಳಸಿದ ಒಂದು ವಾರದಲ್ಲೇ ನಿಮಗೆ ಅದರದ್ದು ವ್ಯತ್ಯಾಸ ಕಾಣುತ್ತೆ. ಮನೇಲಿ ಸಕಾರಾತ್ಮಕ ಹೆಚ್ಚಾಗುತ್ತೆ, ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ, ಜಗಳ ಮನಸ್ತಾಪ ಇಂಥದ್ದೆಲ್ಲ ಕಡಿಮೆ ಆಗುತ್ತೆ. ಇದನ್ನು ನೀವು ಮಾಡಿ ಉಪಯೋಗಿಸಿ ನನಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.